ಸರ್ ನಮಸ್ಕಾರ, ನನ್ನ ಹೆಸರು ಶಫಿಯುಲ್ಲಾ ಅಂತ. ನಾನು ಬನಶಂಕರಿ ಏರಿಯಾದಲ್ಲಿ ನಾನು ವಾಸವಾಗಿದ್ದೆ. 28ನೇ ತಾರೀಕು ಬೆಳಗ್ಗೆ ಕೆಲಸ ಬೇಕು ಅಂತ ಬಂದು ಸೇರ್ಕೊಂಡ ವಾಸಿಮ್ ಅಂತ ಒಬ್ಬ ಹುಡುಗ. ಇದ್ದಕ್ಕಿದ್ದಂಗೆ 3 ಗಂಟೆ ಅಷ್ಟೊತ್ತಿಗೆ ನನ್ನ ಮಗಳನ್ನ ಎತ್ಕೊಂಡು ಹೋಗ್ಬಿಟ್ಟಿದ್ದಾನೆ ಸರ್. ನಾವೆಲ್ಲ ಕಡೆ ಹುಡ್ಕಾಡಿದ್ಮೇಲೆ ಎಲ್ಲೂ ಸಿಕ್ಕಿಲ್ಲ. ತಕ್ಷಣ ಇಮಿಡಿಯೇಟ್ ಬನಶಂಕರಿ ಪೊಲೀಸ್ ಠಾಣೆ ಹೋಗ್ಬಿಟ್ಟು ದೂರು ಕೊಟ್ಟಿದ್ವಿ. ಆ ಹುಡುಗನ ಹೆಸರು ವಾಸಿಮ್ ಅಂತ ಹೇಳಿದ್ದಕ್ಕೆ ಹುಡ್ಕಾಡಿದ್ರು ಅವರು ಎಲ್ಲ. ಆಮೇಲೆ ಎಲ್ಲೂ ಸಿಕ್ಕಿಲ್ದೆ ಅವರು 363 case, kidnap case FIR register ಮಾಡಿದ್ದಾರೆ ಸರ್. FIR ಆದ್ರೂ ಸಹ ಒಂದು ವಾರ ಆಗಿದೆ ಸರ್. ಇನ್ನೂ ನನ್ನ ಮಗಳು ಎಲ್ಲಿದ್ದಾರೆ ಗೊತ್ತಿಲ್ಲ ಸರ್. ಏನಾದರೂ ಹೋಗಿ ಕೇಳಿದ್ರೆ ಪೊಲೀಸ್ನವರು ಹುಡುಕ್ತಾ ಇದೀವಪ್ಪ, ಕೊಡ್ತೀವಪ್ಪ ಅಂತ ಅಷ್ಟೇ ಹೇಳ್ತಾ ಇದಾರೆ ಸರ್.
ಆ ಮಗು ವಯಸ್ಸೆಷ್ಟು?
ಮಗುಗೆ 3 ವರ್ಷ 11 ತಿಂಗಳು ಸರ್. ಬರೋ ವರ್ಷ 4 ವರ್ಷ ಆಗುತ್ತೆ. ಬರೋ ತಿಂಗಳು ಫೆಬ್ರವರಿ 4ನೇ ತಾರೀಕು 4 ವರ್ಷ ಆಗುತ್ತೆ ಸರ್ ಮಗುಗೆ. ಹೆಣ್ಮಗು ಸರ್.
ಎಲ್ಲಿ ನಿಮ್ದು ಯಾವ ಏರಿಯಾ?
ನಮ್ದು ಬನಶಂಕರಿ ಕಾವೇರಿ ನಗರ ಸರ್, ಮೇನ್ ರೋಡಲ್ಲೇ ಇದೆ ನಮ್ಮ ಅಂಗಡಿ.
ಯಾವತ್ತು ಕಿಡ್ನಾಪ್ ಆಗಿದ್ದು?
28ನೇ ತಾರೀಕು ಮಧ್ಯಾಹ್ನ 3, 3:30 ಗಂಟೆಗೆ ಕಿಡ್ನಾಪ್ ಆಗಿದೆ ಸರ್.
ಕಿಡ್ನಾಪ್ ಮಾಡಿ ಮತ್ತೆ ದುಡ್ಡು ಗಿಡ್ಡು ಏನಾದ್ರು ಕೇಳಿ?
ದುಡ್ಡು ಗಿಡ್ಡು ಏನು ಕೇಳಿಲ್ಲ ಸರ್. ಹಂಗೆ ಬಂದು ಕೆಲ್ಸಕ್ಕೆ ಸೇರ್ಕೊಂಡ. ಮೊದಲು ಬಿಟ್ಬಿಟ್ಟಿದ್ದ ಕೆಲ್ಸಕ್ಕೆ ಸಡನ್ ಆಗಿ ಅದೇ ದಿವಸ ಬೇಕು ಬೇಕು ಅಂತ ಬೆಳಗ್ಗೆ ಅಳ್ಕೊಂಡು ಬಂದ ಕೆಲಸ ಸಿಕ್ ಕೊಡಿ ಅಂತ. ನಾವೇನೋ ನಮ್ಮ ಹುಡುಗ ಅಂತ ನಾವು ಕೊಟ್ಟಿದ್ವಿ ಸರ್. ನಮ್ ಕೊಟ್ಟಿರೋದು ನಾವೇ ತಪ್ಪು ಫಸ್ಟ್ ಹೇಳ್ಬೇಕಂತ. ನಮ್ಮ ಮಗಳನ್ನ ಎತ್ಕೊಂಡು ಹೋಗ್ಬಿಟ್ಟಿದ್ರು ಸರ್. ದಯವಿಟ್ಟು ನಾನು ಪೊಲೀಸ್ ಕಮಿಷನರಲ್ಲಿ ವಿನಂತಿ ಮಾಡ್ತೀನಿ, ನನ್ನ ಮಗಳು ಎಲ್ಲಿದ್ರು ನನ್ನ ಕಣ್ಮುಂದೆ ಕರ್ಕೊಂಡು ಬಂದು ಕೊಡಿ ಸರ್ ನನಗೆ. ದಯವಿಟ್ಟು ಅವಳು ಇಲ್ದೆ ನಾನು ಬದುಕಲ್ಲ ಸರ್. ನಿಜವಾಗ್ಲೂ ಹೇಳ್ತಾ ಇದ್ದೀನಿ ಸರ್. ಕೈ ಮುಗಿದು ಕೇಳ್ತೀನಿ ಸರ್ ಎಲ್ಲರಿಗೂ, ನನ್ನ ಮಗಳು ನನಗೆ ಬೇಕು ಸರ್. ದಯವಿಟ್ಟು ಪ್ಲೀಸ್ ಸರ್ ಸರ್. ನಾನಿನ್ನ ಮದುವೆ ಆಗಿಲ್ಲ ಸರ್. ನಾನು ನನ್ನ ಮಗಳು ಇಬ್ರು ವಾಸ ಆಗ್ತಾ ಇರೋದು ಸರ್. ನಾನು ಹೆಂಡತಿ ಡೈವರ್ಸ್ ಕೊಟ್ಬಿಟ್ಟು ಹೋಗಿ ಬೇರೆ ಹುಡುಗಿ ಜೊತೆ ಮದುವೆ ಆಗಿದ್ದಾಳೆ. ನಾನು ಇನ್ನೂ ಮದುವೆ ಆಗಿಲ್ಲ ಸರ್. ನನ್ನ ಮಗಳು ಫ್ಯೂಚರ್ ಹಾಳು ಮಾಡ್ಬಿಡ. ದಯವಿಟ್ಟು ನಾನು ಪೊಲೀಸರಿಗೆ ವಿನಂತಿ ಮಾಡ್ತೀನಿ, ನನ್ನ ಮಗಳಿಗೆ ತಂದ್ಕೊಡಿ ಸರ್ ದಯವಿಟ್ಟು. ನಾನು ತುಂಬಾ ನೊಂದಿದ್ದೀನಿ ಸರ್. ಯಾರೂ ಸಪೋರ್ಟ್ಗೆ ಬರ್ತಾ ಇಲ್ಲ ಸರ್. ದಯವಿಟ್ಟು ಸರ್, ಪ್ಲೀಸ್ ಸರ್.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.